ಹಲೋ, ಹೊಸ ಫೋನಾ? ಹೊಸ ಮಾಡೆಲ್ಲ? ಪ್ರೊಸೆಸರ್ ಫಾಸ್ಟ್ ಇರಬೇಕಲ್ವಾ? ಬಟನ್ ಅದುಮಿದ್ರೆ ಸಾಕು, ವಿಡಿಯೋ ಡೌನ್ಲೋಡ್ ಆಗುತ್ತೆ. ಕ್ಯಾಮ್ರಾ ಎಷ್ಟು ಮೆಗಾ ಪಿಕ್ಸೆಲ್ನದ್ದು? ಅರೆ, ಇದನ್ನೆಲ್ಲ ನಾನ್ಯಾಕೆ ಕೇಳ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರಾ? ಹೇಳ್ತೀನಿ ಕೇಳಿ. ನೀವು ಯಾವಾಗಲೂ ಜೇಬಿನಲ್ಲಿ ಲೇಟೆಸ್ಟ್ ಫೋನ್ ಇಟ್ಕೊಂಡು ತಿರುಗಾಡ್ತೀರಿ. ಆದರೆ ನೀವು ಬೆಳೆಯ ವಿಷಯಕ್ಕೆ ಬಂದಾಗ ನೀವು ಇನ್ನೂ ಅದೇ ಹಳೆ ವಿಧಾನ ಬಳಸ್ತೀರಿ. ಈ ರೀತಿ ಮಾಡೋದು ಸರಿಯಲ್ಲವಲ್ಲ. ಕಾಂಡ ಕೊರಕ ಮತ್ತು ಲೀಫ್ ಫೋಲ್ಡರ್ ಸಮಸ್ಯೆಯಿಂದ ನಿಮಗೆ ತಕ್ಷಣ ಅದ್ಭುತ ಮತ್ತು ದೀರ್ಘ ನಿಯಂತ್ರಣ ಬೇಕೆ? ಸ್ವಚ್ಛ ಹಸಿರು ಹೊಲ ಬೇಕೆ? ಬಂಪರ್ ಲಾಭ ಬೇಕೆ? ಹಾಗಾದರೆ ಹಳೆ ಯೋಚನೆ ಬಿಡಿ, ಹೊಸ ವಿಜ್ಞಾನ ಬಳಸಿ. ಪ್ಲಿನಾಜೋಲಿನ್ ತಂತ್ರಜ್ಞಾನದೊಂದಿಗೆ ಕ್ರಾಂತಿಕಾರಿ ಇನ್ಸಿಪಿಯೋ ಆಯ್ಕೆ ಮಾಡಿ. ಇದನ್ನು 15ರಿಂದ 25 ದಿನಗಳ ಅವಧಿಯಲ್ಲಿ ಬಳಸಿ ಮತ್ತೆ ಇತ್ತೀಚಿನ ತಂತ್ರಜ್ಞಾನದ ಮ್ಯಾಜಿಕ್ ನೋಡಿ. ಇನ್ಸಿಪಿಯೋದೊಂದಿಗೆ ಪಡೆಯಿರಿ ಹೆಚ್ಚು ಆರೋಗ್ಯಕರ ಟಿಲ್ಲರ್ಸ್. ಮತ್ತೆ ಮತ್ತೆ ಸಿಂಪಡಣೆ ಮಾಡುವುದರಿಂದ ಮುಕ್ತಿ ಪಡೆಯಿರಿ. ನೆನಪಿಡಿ, ಇನ್ಸಿಪಿಯೋದ ಈ 15ರಿಂದ 25 ದಿನಗಳಲ್ಲಿ ಬೆಳೆ ಆಗುತ್ತೆ ವಿನ್ ವಿನ್. <laughs>